ಮತ್ತು ಧರಣೇಶು ಮತ್ತು ನಮ್ಮ ವಿಜಯ್, ನಮ್ಮ ಕುಮಾರ್, ಎಲ್ಲರೂ ಒಟ್ಟಿಗೆ, ಆಮೇಲೆ ನಮ್ಮ ಇವರು ಬಂದಿದ್ದಾರೆ. ಎಲ್ಲರೂ ನಮ್ಮ ಭರತ್, ಎಲ್ಲ ನಮ್ಮ ಸೇರಿ ಈ ಒಂದು ಕಾರ್ಯಕ್ರಮನ ಇಷ್ಟೊಂದು ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ದೀವಿ. ಈ ಒಂದು ಸಂಜೆಯ ಶುಭ ಸಮಾರಂಭದಲ್ಲಿ ನಾನೊಬ್ಬ ನಾನು ಒಂದು ಒಂದು ಹದಿನೈದು ಹದಿನಾರು ವರ್ಷ ಆಗಿರ್ಬೋದು ಅಷ್ಟೇ ನಾನು ಪತ್ರಿಕೋದ್ಯಮಕ್ಕೆ ಕಾಲಿಟ್ಟು. ಈ ಒಂದು ನಮ್ಮ ಹಿರಿಯರಿದ್ದಾರೆ, ನಮ್ಮ ನಾಗಭೂಷಣ್ ಸರ್ ಇದ್ದಾರೆ, ನಮ್ಮ ಹಿರಿಯರು ನಮ್ಮ ನಮ್ಕಿಂತ ಹೆಚ್ಚಾಗಿ ಅವರು ಪತ್ರಿಕಾ ರಂಗದಲ್ಲಿ ಸೇವೆ ಮಾಡಿದ್ದಾರೆ. ನನಗೇನೋ ಒಂದು ಸಣ್ಣದಾಗಿ ಒಂದು ಅವಕಾಶ ಕೊಟ್ಟಿರೋದು, ನನಗೂ ಒಂದು ಏನೋ ಒಂದು ಅವಕಾಶ ಒಂದು ಸಿಕ್ಕಿರೋದಕ್ಕೆ ನಾನು ತುಂಬ ಹೆಮ್ಮೆ ಪಡ್ತಾ, ಈ ಒಂದು ನಾ ಕಂಡ ಪತ್ರಿಕೋದ್ಯಮ ಅಂದರೆ ನಾನು ಈ ಪ ಪತ್ರಿಕೋದ್ಯಮಕ್ಕೆ ಪಾದಾರ್ಪಣೆ ಮಾಡಿ ಕೇವಲ ಒಂದು ಹತ್ತು ಹದಿನೈದು ವರ್ಷ ಆಗಿದೆ. ಆದರೂ ಏಳು ಬೀಳುಗಳು, ಪತ್ರಿಕಾ ರಂಗದಲ್ಲಿ ಸಾಕಷ್ಟು ನೋವುಗಳು, ಸುಖಗಳು ಮತ್ತು ಇನ್ನು ಮತ್ತು ಒಳ್ಳೆಯ ಅವಕಾಶಗಳನ್ನ ನಾನು ಪಡ್ಕೊಂಡಿದ್ದೀನಿ. ಆ ವಿಚಾರದಲ್ಲಿ ನಾನು ಹೆಮ್ಮೆಯಿಂದ ಹೇಳ್ತೀನಿ, ಪತ್ರಿಕಾ ರಂಗದಿಂದ ನಾನು ಇವತ್ತು ತಾಲೂಕು ಮಟ್ಟದಲ್ಲಿ ಗುರುತಿಸ್ಕೊಳ್ಳೋಂಥ ಒಂದು ಅವಕಾಶ ಸಿಕ್ಕಿರೋದು ಪತ್ರಿಕೆಯಿಂದ ಮಾತ್ರ. ಎಲ್ಲೋ ಇದ್ದನು ನಾನು ಒಂದು ಹಳ್ಳಿಲಿ ಬ ಹಳ್ಳಿಲಿದ್ದನು ಒಂದು ಪತ್ರಿಕಾ ರಂಗಕ್ಕೆ ಬಂದಾಗ ಯಾವ ಪತ್ರಿಕಾ ಗಾಳಿಗಂತಲೇ ಗೊತ್ತಿಲ್ಲದಂಥ ವ್ಯಕ್ತಿ ನಾನು. ಯಾವುದೂ ಪತ್ರಿಕೆ ಬಗ್ಗೆ ನಮಗೇನು ಗೊತ್ತಿರಲಿಲ್ಲ. ಒಂದು ಶುಭೋದಯ ಪತ್ರಿಕೆ ಅಂತ ಒಂದು ಮೂಲಕ ನಾನು ಪತ್ರಿಕಾ ರಂಗಕ್ಕೆ ಬಂದೆ. ಅದಾದ ನಂತರ ತುಮಕೂರು ವಾರ್ತೆ, ಅದಾದ ನಂತರ ಒಂದು ನಾನು ರಾಜ್ಯ ಮಟ್ಟದ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ವಿಜಯವಾಣಿ ಅಂತ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ತುಂಬ ಕಷ್ಟ ನೋವುಗಳು ಅನುಭವಿಸಿದ್ದೀನಿ. ಪತ್ರಿಕಾ ರಂಗಕ್ಕೆ ಬಂದಾಗ ನನಗೆ ಸಾಕಷ್ಟು ಪತ್ರಿಕೆಗಳು ಬರೆಯೋಕ್ಕಾಗ್ತಿರಲಿಲ್ಲ, ಸ್ಟೋರಿಗಳು ಬರೆಯೋಕ್ಕಾಗ್ತಿರಲಿಲ್ಲ, ಮತ್ತು ಕೆಲವು ಯಾವ ರೀತಿ ಪ್ರೆಸ್ ಮೀಟ್ ಯಾವ ರೀತಿ ಬರೀಬೇಕು ಅಂತ ಗೊತ್ತಿರಲಿಲ್ಲ. ಅದನ್ನೆಲ್ಲ ನಮ್ಮ ಗುರು ಹಿರಿಯರುಗಳು ಅಂದರೆ ನಮ್ಮ ಸೀನಿಯರ್ ಮೋಸ್ಟಿಂದ ನಾನು ಎರವಲು ಆಗಿ ಪಡೆದಿದ್ದೀನಿ. ಅವರಿಂದ ಒಂದು ಮಾಹಿತಿನ ಪಡ್ಕೊಂಡು ಇವತ್ತು ಒಂದು ಸ್ವಂತ ಪತ್ರಿಕೆಯಲ್ಲಿ ಯಾವ ರೀತಿ ಪತ್ರಿಕೆಯಲ್ಲಿ ಮಾಡ್ಬೋದು, ಯಾವ ರೀತಿ ಕೆಲಸ ಮಾಡ್ಬೋದು ಅನ್ನೋದನ್ನ ಕಲಿಸ್ಕೊಟ್ಟಂಥವ್ರು ನಮ್ಮ ಪತ್ರಿಕಾ ಮಿತ್ರರು, ನಮ್ಮ ಪತ್ರಿಕಾ ಹಿರಿಯರು. ಅವರಿಗೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೇನೆ. ಯಾಕಪ್ಪ ಅಂದರೆ ಒಂದು ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದಾಗ ಆ ಕ್ಷೇತ್ರದ ಅರಿವಿರಲ್ಲ, ನಮಗೇನು ಗೊತ್ತಿರಲ್ಲ. ಯಾವುದೇ ಕ್ಷೇತ್ರ ಇರ್ಬೋದು, ಒಂದು ಕ್ಷು ಕ್ಷು ಇದು ಕ್ಷು ಕ್ಷುತಿ ಕ್ಷೇತ್ರಕ್ಕೆ ಹೋದ್ರೂ ನಾವು ಅದನ್ನು ಅರಿವಿರಲ್ಲ, ನಾವೇನು ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ಅದನ್ನು ಅಲ್ಲಿ ತಿಳ್ಕೊಂಡು ನಮಗೆ ಸಾಮಾನ್ಯವಾಗಿ ಏನು ಜ್ಞಾನ ಇರುತ್ತೆ ಅದನ್ನು ಬಳಸ್ಕೊಂಡು ಅದನ್ನು ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಾಗ್ತದೆ. ನಾನು ಪತ್ರಿಕಾ ರಂಗಕ್ಕೆ ಬಂದಾಗ ಸಾಕಷ್ಟು ಅನುಭವಗಳು ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾನು ಒಂದು ಏಜೆನ್ಸಿ ತಗೊಂಡೆ. ಒಂದು ಪತ್ರಿಕಾ ಬಂದಾಗ.
ಆಗ ಸುಮಾರು ಸುಮಾರು ವರ್ಷಗಳ ಹೊರಗ ವರದಿಗಾರನಾಗಿ ಕೆಲಸ ಮಾಡಿದೆ ವಿಜಯವಾಣಿಲಿ. ಅವಾಗ ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿದ್ದೀನಿ ಪತ್ರಿಕಾ ರಂಗದಲ್ಲಿ. ಈಗ ಬೆಳಗ್ಗೆದ್ದು ಸುದ್ದಿ ಕೊಡಲೇಬೇಕು. ಸ್ಟೇಟ್ ಪೇಪರ್ ಅಂದರೆ ಅವರೇನು ಸುಮ್ಮನೆ ಬಿಡಲ್ಲ. ರಾತ್ರಿ ಅರ್ಧ ಹೊತ್ತಾದರೂ ಏನಾರು ಕ್ರೈಮ್ ಆದರೆ ಫೋನ್ ಮಾಡ್ತಾರೆ, ಎಲ್ರಿ ಅದು ಕ್ರೈಮ್ ಬಂದಿಲ್ಲ, ಯಾಕ್ರಿ, ಏನ್ರಿ ಮಿಸ್ ಮಾಡಿದಿರಾ ಅಂತ. ಆದರೆ ಬೆಳಿಗ್ಗೆ ಏನಾರು ಅಕಸ್ಮಾತ್ ಕ್ರೈಮ್ ಕೊಡಲಿಲ್ಲ ಅಂದರೆ, ಏನಾರು ಇಂಪಾರ್ಟೆಂಟ್ ಸುದ್ದಿ ಕೊಡಲಿಲ್ಲ ಅಂದರೆ ಮಾರನೇ ಬೆಳಗ್ಗೆನೇ ಫೋನ್ ಮಾಡ್ತಾರೆ, ಎಲ್ರಿ ಇದು ಮಿಸ್ ಆಗಿದೆ ಅಲ್ರಿ, ಏನು ರೀ ಮಾಡ್ತಾಯಿದ್ರು ತಾಲೂಕಲ್ಲಿ ಅಂತ. ಅಂಥ ಅನುಭವಗಳು ನನಗಾಗಿದೆ, ಸುಮಾರು ಅನುಭವಗಳಾಗಿದೆ. ಆದರೂ ಸಹ ಎಲ್ಲೋ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಆ ಕಾರ್ಯಕ್ರಮದ ಸುದ್ದಿಗೆ ಯಾವ ರೀತಿ ಕೊಡಬೇಕು, ಕಾರ್ಯಕ್ರಮದಲ್ಲಿ ಏನು ಯಾವ ರೀತಿ ಇದನ್ನು ಕೊಟ್ಟರೆ ಜನ ಓದ್ತಾರೆ ಅನ್ನೋದನ್ನು ಮನದಟ್ಟು ಮಾಡ್ಕೊಂಡಿದ್ದೀನಿ. ಈಗ ಅದ್ರ ವಿಚಾರವಾಗಿ ಏನಪ್ಪ ಅಂದರೆ, ನಾವು ಪ್ರತಿದಿನ ಅವಲೋಕನ ಮಾಡ್ತಿದ್ದೆ. ನಮ್ಮ ಗುರು ಹಿರಿಯರುಗಳು, ನಮ್ಮ ಪತ್ರಿಕಾ ಮಿತ್ರರು, ಹಿರಿಯರು ಯಾವ ರೀತಿ ಬರೀತಾ ಇದ್ದಾರೆ, ಇವತ್ತು ಕಾರ್ಯಕ್ರಮ ಬಂದಿದೆ ಅಂದರೆ ನಾನು ಯಾವ ರೀತಿ ಬರೆದಿದ್ದೀನಿ, ಅವ್ರು ಯಾವ ರೀತಿ ಬರೆದಿದ್ದಾರೆ, ಇದನ್ನು ಅವಲೋಕನ ಮಾಡ್ತಿದ್ದೆ. ಅವ್ರ ಹೆಡ್ಲೈನ್ ಏನು ಕೊಟ್ಟಿದ್ದಾರೆ, ಅವ್ರ ಇಂಟ್ರೋ ಏನು ಕೊಟ್ಟಿದ್ದಾರೆ, ಯಾವುದನ್ನ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ, ಅದನ್ನು ನಾವು ಪ್ರತಿ ದಿವಸ ಅವಲೋಕನ ಮಾಡ್ಕೊಂಡು ಪ್ರತಿ ದಿವಸ ಪತ್ರಿಕೆಯನ್ನು ಗಮನಿಸ್ತಾ ಇದ್ವಿ. ಹಂಗಾಗಿ ಅವರು ಪತ್ರಿಕೆಯನ್ನು ಯಾವ ರೀತಿ ಬರೀಬೋದು, ಯಾವ ರೀತಿನ ಬಳಸ್ಕೋಬೋದು ಅನ್ನೋದು ನಾನು ಕಲಿತಾ ಬಂದೆ. ನನ್ನ ಅನುಭವದಲ್ಲಿ ನಾನು ಪತ್ರಿಕಾ ಮೇ ವರದಿಗಾರಿಕೆಯಾಗಿ ನಾನು ಒಂದು ದಿವಸ ಇರಲಿಲ್ಲ. ಹೆಂಗೆ ನಮ್ಮ ಈ ಎಂಥ ಪರಿಸ್ಥಿತಿ ಅಂದರೆ, ನಮ್ಮ ಮನೆಯವರು, ನಮ್ಮ ಮಗಳು ಡೆಲಿವರಿ ಆಗಿದ್ದಾರೆ, ನಾನು ತಿಪ್ಟೂರಲ್ಲಿದ್ದೀನಿ. ಅವತ್ತೇ ಏನೋ ಒಂದು ತುರುವೇಕೆರೆಯಲ್ಲಿ ನಡೆದಿದೆ, ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾರೆ. ಎಂಥ ಪರಿಸ್ಥಿತಿ ಅಂದರೆ, ನಾನು ತಿಪ್ಟೂರಲ್ಲಿದ್ದೀನಿ, ನನ್ನ ಮಗಳು ಡೆಲಿವರಿ, ನಮ್ಮ ಮಗಳು ಹುಟ್ಟಿದ್ದಾಳೆ. ಆ ಕ್ಷಣ ನನಗೆ ಸಂತೋಷದ ಕ್ಷಣದಲ್ಲಿದ್ದೀನಿ ನಾನು. ಪತ್ರಿಕೆಯಿಂದ ಫೋನ್ ಮಾಡ್ತಾ ಇದ್ದಾರೆ, ಎಲ್ರಿ ಅದು ಸುದ್ದಿ ಬಂದಿಲ್ಲ ಸುದ್ದಿ. ಎಷ್ಟು ರಾತ್ರಿ ಒಂಬತ್ತು ಗಂಟೆ, ಏನು ಮಾಡ್ಬೇಕು ನಾವು? ತಿರ್ಗಾ ಆಮೇಲೆ ಸತ್ಯಣ್ಣ ಫೋನ್ ಮಾಡಿದೆ, ಸ್ವಾಮಣ್ಣ ಫೋನ್ ಮಾಡಿದೆ, ಮತ್ತು ನಾಗಭೂಷಣ್ ಸರ್ಗೆ ಫೋನ್ ಮಾಡಿದೆ, ಮಲ್ಲಿಕಣ್ಣ ಫೋನ್ ಮಾಡಿದೆ, ಇದೇನು ಸರ್ ಇದು ಸುದ್ದಿ ಯಾವುದೋ ಒಂದು ಇದಾಗಿದೆ ನೋಡಿ ಸರ್ ಏನು. ತಿರ್ಗಾ ಆಮೇಲೆ ಅವರೆಲ್ಲ ಸಹಕಾರದಿಂದ ಮೇಲ್ಗೆ ಹಾಕಿದ್ರು. ಅವಾಗ ಮೊಬೈಲ್ ಇಲ್ಲ, ಇದ್ಯಾವುದು ನಮ್ಮದು ಲ್ಯಾ ಆಂಡ್ರಾಯ್ಡ್ ಮೊಬೈಲ್ ಇಲ್ಲ, ಬರೀ ಕೀಪ್ಯಾಡ್ ಮೊಬೈಲು. ತಿರ್ಗಾ ಹೋಗಿ ಒಂದು ಕಿಲೋಮೀಟ್ರ್ ನಡೆದಿದ್ದೀನಿ ಇಲ್ಲಿಂದ ಬಿದರೆ ಹಾಸ್ಪಿಟ್ಲಿಂದ ಒಂದು ಕಿಲೋಮೀಟ್ರ್ ಹಾಸನ್ ಸರ್ಕಲ್ವರೆಗೂ ನಡ್ಕೊಂಡೋಗಿ ಆ ಸುದ್ದಿನ ತಗೊಂಡು ಆ ಎಂ ಪಿ ಡಿ ಎಫ್ ಆಗಲೇ ಡೌನ್ಲೋಡ್ ಮಾಡ್ಕೊಂಡು ಆಗಲೇ ಕಳಿಸಿದ್ದೀನಿ. ತಿರ್ಗಾ ಮತ್ತೆ ಫೋನ್ ಮಾಡಿ ಹೇಳಿದೆ, ಸರ್ ಕಳಿಸಿ ನೋಡಿ, ಹ್ಞೂ ಆಯ್ತು ನಡ್ರಿ ಅಂದರು. ತಿರ್ಗಾ ಬ ಮಾರನೇ ಬೆಳಿಗ್ಗೆ ಸುದ್ದಿ ಬಂತು, ಪ್ರಕಟ ಬಂತು. ನನಗೆ ಒಂಥರ ಸಂತೋಷ ಆದಂಗೆ ಆಯ್ತು. ಅಲ್ಲಿ ಅಲ್ಲಿ ಹೆಂಗಾರ ಅಲ್ಲಿ ನಾವು ಕಷ್ಟ ಬಿದ್ದು ಸುದ್ದಿ ಕಳಿಸ್ದೆ ಬಂತಲ್ಲಪ್ಪ ಅಂತ ಒಂದು ಸಂತೋಷ ವ್ಯಕ್ತಪಡಿಸಿದೆ. ಅದೇ ರೀತಿ ನಾನು ಸುಮಾರು ಒಂದು ಇಲ್ಲಿ ಗುಣಿಕೆನಾಗಿಂತ ಇದಿದೆ, ಎಂಥದ್ದು ದೇವಸ್ಥಾನ,
ರಂಗನಾಥ ರಂಗನಾಥ
ಬುಗುಣ್ಣಳ್ಳಿ ಬುಗುಣ್ಣಳ್ಳಿ ರಂಗನಾಥ ಸ್ವಾಮಿದು ಒಂದು ಏನಾಗ್ಬಿಟ್ಟಿತ್ತು ಅಂದರೆ, ನಮ್ಮ ದಂಡೀಶ್ವರ ತಿಮ್ಮೇಗೌಡರು ಒಂದು ಫೋಟೋ ಕಳಿಸಿದ್ರು. ಎಲ್ಲ ಫುಲ್ಲು ನೀರು ತುಂಬ್ಕೊಂಬಿಟ್ಟು ದೇವಸ್ಥಾನ ಮುಳುಗಡೆ ಆಗ್ಬಿಟ್ಟಿತ್ತು. ಆಮೇಲೆ ಊಗ ಊರಿಗೆ ಹೋಗೋಕ್ಕೆ ಒಂದು ರಸ್ತೆ ಇರಲಿಲ್ಲ, ತುಂಬ ಕೊಚ್ಚು ರಸ್ತೆ. ಅದನ್ನು ಅದು ಫೋಟೋನ ಇಟ್ಕೊಂಡು ಒಂದು ಸ್ಟೋರಿ ಮಾಡಿದೆ. ಈ ಒಂದು ನೀರಿನಲ್ಲಿ ಮುಳುಗಿದ ದೇವಸ್ಥಾನ, ಗ್ರಾಮಕ್ಕೆ ಸಂಪರ್ಕವೇ ಇಲ್ಲ ಅಂತ ಒಂದು ಸ್ಟೋರಿ ಮಾಡಿದ್ದೆ. ಆ ಸ್ಟೋರಿ ಬೆಳಗ್ಗೆ ಒಳ್ಳೆ ಚೆನ್ನಾಗಿ ಬಂದ್ಬಿಡ್ತು. ಇಲ್ಲ ನನಗೆ ತುಂಬ ಖುಷಿ ಆಗ್ಬಿಡ್ತು, ಇಲ್ಲಿ ಸರ್ ಏನು ಒಳ್ಳೆ ಸ್ಟೋರಿ ಬರುತ್ತೆ ಅಂತ. ಆ ಸ್ಟೋರಿ ಫಾಲೋಅಪ್ ಏನಾಯಿತು ಅಂದರೆ, ಇವತ್ತ ಆ ದೇವಸ್ಥಾನ ಸುತ್ತಲೂ ಒಂದು ಕಟ್ಟೆ ಕಟ್ಟಿ ನೀರು ಹೋಗ್ದಂಗೆ ಮಾಡಿದ್ದಾರೆ. ಆ ಊರಿಗೆ ಒಂದು ರಸ್ತೆ, ಸುಸೂಕ್ಷ್ಮವಾದ ಒಂದು ರಸ್ತೆ ಆಗಿಬಿಟ್ಟಿದ್ದಾರೆ. ಅದು ನನ್ನ ಪತ್ರಿಕೋದ್ಯಮದಿಂದ ಮಾತ್ರ ಸಾಧ್ಯ ಆಯಿತು. ಇನ್ನು ನಾನಾದ್ರೆ ಏನು ಮಾಡೋಕ್ಕಾಗ್ತಿಲ್ಲ. ಅದು ಅದಕ್ಕೋಸ್ಕರ ಪತ್ರಿಕೆಗೆ thanks ಹೇಳ್ತೀನಿ. ಆ ವಿಚಾರದಲ್ಲಿ ತುಂಬ ಸುದ್ದಿಗಳು ಮಾಡಿದ್ದೀನಿ. ನಮ್ಮ ಕೆ ಹೊಸೂರು ಅಂತ ಇದೆ, ನಮ್ಮ ಇವರು ಪ್ರಸನ್ನ ಕುಮಾರ್ ಊರು. ಆ ಪ್ರಸನ್ನ ಕುಮಾರ್ ಊರದ್ದು ಒಂದು ಸ್ಟೋರಿ ಮಾಡಿದ್ದು. ಅವ್ರ ಊರಿಗೂ ರಸ್ತೆ ಇರಲಿಲ್ಲ, ಆ ರಸ್ತೆ ಒಂದು ಸಂಪರ್ಕ ರಸ್ತೆ ಇಲ್ಲ ಅನ್ನೋದು ಸ್ಟೋರಿ ಮಾಡಿದ್ದು, ಅದು ಒಂದು ರಸ್ತೆ ಆಗಿದೆ. ಸುಮಾರು ತುಂಬ ಫಾಲೋಅಪ್ ಸುದ್ದಿಗಳೆಲ್ಲ ಆಗಿದ್ದಾವೆ. ತುಂಬ ನೋವುಗಳು ಅನುಭವಿಸ್ತೀನಿ. ಸುಮಾರು ಜನ ಹೆಸರು ಬಂದಿಲ್ಲ ಅಂದಾಗ ಬೆಳಗ್ಗೆನೆ ಫೋನ್ ತಗೊಂಡು, ರೇ ಏನ್ರಿ ಧರಣೇಶ್ ನನ್ನ ಹೆಸರೇ ಹಾಕಿಲ್ವಲ್ಲ ಅಂತ ಕೇಳಿರೋ ಉದಾಹರಣೆಗಳು ಇದ್ದಾವೆ. ತುಂಬ ನೋವುಗಳು ಇದ್ದಾವೆ. ಬಟ್ ಏನಪ್ಪ ಅಂದರೆ, ಪತ್ರಿಕೆದಲ್ಲಿ ನಾವು ಪಾಸಿಟಿವೇ ಥಿಂಕ್ ಮಾಡ್ತಾ ಹೋಗ್ತೀವಿ. ನೆಗೆಟಿವ್ ಯಾವುದೋ ಯಾರೋ ನೆಗೆಟಿವ್ ಮಾತಾಡ್ತಾರ, ಇರಲಿ ಬಿಡಿ ಸರ್, ಆಯ್ತು ಸರ್, ಓಕೆ ಸರ್, ಏನೋ ಬಂದಿಲ್ಲ ಬಿಡಿ ಸರ್, ಕ್ಷಮಿಸಿ ಇರಲಿ ಅಂತ ಅಂತೀವಿ. ಪಾಸಿಟಿವ್ ಆಗಿ ಏನು ಕೊಡ್ಬೋದು, ಸಮಾಜಕ್ಕೆ ಏನು ಕೊಡ್ಬೋದು. ನಾವಿವತ್ತೇನು ಪತ್ರಿಕೋದ್ಯಮಕ್ಕೆ ಬಂದಾಗ ಸಮಾಜದ ಅಂಕು ಡೊಂಕುಗಳನ್ನ ತಿದ್ದೋ ಅಂತ ಕೆಲಸ ಮಾಡಬೇಕು. ಈಗೇನೋ ಒಂದು ಸಮಸ್ಯೆ, ಪುಟ್ಟ ಒಂದು ಸಮಸ್ಯೆ ಆಗಿದೆ, ಆ ಸಮಸ್ಯೆನ ನಾನು ಯಾವ ರೀತಿ ಒಂದು ಬಗೆಹರಿಸ್ಬೋದು, ಯಾವ ರೀತಿ ಕೊಡ್ಬೋದು, ಜನರಿಗೆ ಯಾವ ರೀತಿ ಮುಟ್ಟಿಸ್ಬೋದು, ಅದನ್ನು ನಾವು ಚಿಂತನೆ ಮಾಡ್ತಾ ಇದ್ದು ಹೋಗ್ತಾ ಇದ್ದೀನಿ. ಅದೇ ದಾರಿಯಲ್ಲಿ ನಡೀತಾ ಇದ್ದೀನಿ. ನಮ್ಮ ಎಲ್ಲ ಹಿರಿಯರ ಪತ್ರಿಕೋದ ಪತ್ರಿಕೋದ್ಯಮಗಳ ನಮ್ಮ ಹಿರಿಯರ ಒಂದು ಮಾರ್ಗದರ್ಶನ ನಮ್ಮ ಮೇಲೆ ಸದಾ ಇರುತ್ತೆ. ಏ ಧರಣಿ ಚೆನ್ನಾಗಿ ಬರ್ದಿದ್ದೀ ಕಣೋ ಅಂತಾರೆ. ಏನಾರ ಬರಲಿ, ನಾಗಭೂಷಣ್ ಸರ್ ಹೇಳ್ತಾರೆ, ಪ್ರಸಾದ್ ಸರ್ ಏ ಚೆನ್ನಾಗಿ ಬರ್ದಿದ್ದೀ ಕಣೆ, ನಮ್ಮ ಮಲ್ಲಿಕಣ್ಣ ಹೇಳ್ತಾರೆ ಚೆನ್ನಾಗಿ ಬರ್ದಿದ್ದೀ ಕಣೆ, ಇವತ್ತ ಸುದ್ದಿ ಚೆನ್ನಾಗಿ ಬರ್ದಿದ್ಯಾ ಅಂತಾರೆ. ಅದು ನಮಗೆ ಒಂದು ದಾರಿದೀಪ, ನಮಗೆ ಒಂದು ಸುದ್ದಿ ಬರೀಲಿಕ್ಕೆ ಒಂದು ಪ್ರೋತ್ಸಾಹ ಸಿಕ್ತಂಗಾಗುತ್ತೆ. ಅದೇ ರೀತಿ ನಾವು ಎಲ್ಲ ಸಂಘ ಸಂಸ್ಥೆಗಳು ಸಹ ಒಡನಾಡಿ ಆಗಿದ್ದೀನಿ. ಎಲ್ಲ ಸಂಘ ಸಂಸ್ಥೆಗಳನ್ನು ಕ್ಯಾ ಕ್ಯಾ ಅವ್ರು ನಮಗೆ ಪ್ರೋತ್ಸಾಹ ನೀಡ್ತಾರೆ. ಅದೇ ರೀತಿ ನಾನು ಮುಂದುವರ್ಕೊಂಡು ಹೋಗ್ತಾ ಇದ್ದೀನಿ. ಅದೇ ರೀತಿ ನಮಗೆ ಸುಮಾರು ಜನ ನಮಗೆ ಕೆಲವು ಶಾಸಕರುಗಳೆಲ್ಲ ಒಂದೊಂದು ಸತಿ ಯಾವ್ದಾರ ಒಂದು ನೆಗೆಟಿವ್ ಸುದ್ದಿ ಬರೆದಾಗೆಲ್ಲ ಫೋನ್ ಮಾಡಿಬಿಡ್ತಾರೆ. ನಾನು ಒಂದ್ಸರಿ ಶಾಸಕರಿಗೆ ಎಂ ಟಿ ಕೃಷ್ಣಪ್ಪ ಅವರಿಗೆ ಒಂದು ಶಾಸಕರ ಭವನ ಬಾಗಿಲಿಗೆ ಬಂದ್ ಅಂತ ಬರೆದ್ಬಿಟ್ಟಿದ್ದೆ. ಆಗ ಬೆಳಗ್ಗೆ ಫೋನ್ ಮಾಡಿಬಿಟ್ರು ಶಾಸಕರು, ಏನ್ರಿ ಧರಣಿ ಏನ್ರಿ ಮಾಡ್ತಾ ಇದ್ರಿ ನೀವು? ನಾನು ಬೆ ಜನರ ಮಧ್ಯೆ ಇರ್ತೀನಿ ಕಣಪ್ಪ, ಶಾಸಕರ ಬಾಗಿಲು ಬಂದ್ ಅಂತ ಬರ್ದಿರೋ ಸರ್, ಯಾವಾಗಲೂ ಬಾಗಿಲಾಗಿರುತ್ತಲ್ಲ ಸರ್, ಹಂಗಂತ ಬರೆದ್ಬಿಟ್ಟೆ ಸರ್ ಅಂತ. ಓ ಹೋಗ್ಲಿ ಬಿಡು ಅಂತ, ಅವ್ರೇನು ಪಾಸಿಟಿವ್ ಅಂತ ಅಂತಾರೆ ಪಾಪ, ಅವರೇನು ಶಾಸಕರು ಯಾವತ್ತೇ ಆಗಲಿ ನೀವು ಪತ್ರಿಕಾ ಧರ್ಮ ಮಾಡಿದ್ಯಾ ಬಿಡೆ ಅಂತೇಳಿ ಬೆನ್ ತಟ್ಟಿದ್ರು ಕರೆದು, ಆಯ್ತು ಬಿಡೆ ನೀವು ಬೆನ್ ತಟ್ಟಿದ್ದೆ ಆಯ್ತು ಬಿಡಿ ಸರ್ ಅಂತ. ಹಂಗಾಗಿ ಕೆಲವು ಒಡನಾಟಗಳಿರ್ತವೆ. ನಾವು ಜನರ ಮಧ್ಯೆ ಇರೋದು, ಜನರದ ಏನು ನಾವು ಪಡ್ಕೊತೀವಿ ಅದೇ ನಮಗೆ ಆಧಾರ. ಕೆಲವು ನೆಗೆಟಿವ್ ಇರ್ತವೆ, ಪಾಸಿಟಿವ್ ಇರ್ತವೆ. ಜನಗಳಿಂದ ಏನು ನಾವು ಸ್ವೀಕರಿಸ್ತೀವಿ ಅದು ನಮಗೆ ಒಂದು ಸುದ್ದಿಗೆ ಮತ್ತು ಅದೇ ಮೂಲ. ನಮಗೆ ಸುದ್ದಿ ಮೂಲ ಅಂತ ಇರುತ್ತೆ. ಕೆಲವು ಯಾರೋ ಒಂದು ಸುದ್ದಿ ಕೊಟ್ಟಿರ್ತಾರೆ, ಬಟ್ ಅವರು ಒಳ್ಳೇದು ಕೊಟ್ಟಿರ್ತಾರೆ, ಕೆಟ್ಟದ್ದು ಕೊಟ್ಟಿರ್ತಾರೆ, ಆದರೂ ಒಂದು ಸುದ್ದಿ ಕೊಡ್ತಾರೆ. ಯಾಕೆ ಅಂದರೆ ನನ್ನ ಮೇಲೆ ನಂಬಿಕೆ, ಧರಣೇಶ್ ಕೊಟ್ಟರೆ ಆ ಸುದ್ದಿ ಬರುತ್ತೆ, ಸುದ್ದಿ ಬರೀತಾನೆ ಅನ್ನೋ ನಂಬಿಕೆ ಇರುತ್ತೆ. ಆ ನಂಬಿಕೆನ ನಾವು ಯಾವಾಗಲೂ ಉಳಿಸ್ಕೊಂಡು ಹೋಗ್ಬೇಕು.
ಪ್ರತಿ ದಿವಸ ನಮ್ಮದು ನಂಬಿಕೆ ಆಧಾರ. ಯಾಕೆಂದರೆ ಸಮಾಜದಲ್ಲಿ ನಮ್ಮನ್ನು ಗುರುತಿಸ್ತಾ ಇರ್ತಾರೆ, ನಮ್ಮನ್ನು ನೋಡ್ತಾ ಇರ್ತಾರೆ. ನಾವು ಎಣ್ಣೆ ಕಣ್ಣು, ನಾವಿಲ್ಲೆಲ್ಲ ಗುರುತಿಸ್ತಾ ಇದ್ದೀವಿ. ನಮ್ಮ ಮೇಲೆ ಒಂದು ಸಾವಿರಾರು ಕಣ್ಣು, ನೂರಾರು ಕಣ್ಣು ಇರ್ತವೆ. ಇಲ್ಲ ಧರಣೀಶ್ ಏನು ತಪ್ಪು ಮಾಡ್ದೆ ನೋಡೋಣ ತಡಿ ಅಂತಾರೆ. ಆ ಥರ ಸಮಸ್ಯೆಗಳು ಸುಮಾರು ಇರ್ತವೆ. ನಾವು ಆದರೂ ನಮ್ಮ ಒಂದು ಸಮಾಜದಲ್ಲಿ ಒಳ್ಳೆಯ ರೀತಿಯಾಗಿ ಒಂದು ಪತ್ರಿಕೋದ್ಯಮ ಮಾಡ್ಕೊಂಡು ಹೋಗೋಕ್ಕೆ ಕಾರಣ ನಮ್ಮೆಲ್ಲ ಗುರು ಹಿರಿಯರು ಮತ್ತು ನಮ್ಮ ಪತ್ರಿಕೋದ್ಯರು, ನಮ್ಮ ಸ್ನೇಹಿತರು, ನಮ್ಮ ಹಿತೈಷಿಗಳು, ನಮ್ಮ ಬಂಧು ಮಿತ್ರರು ಎಲ್ಲರೂ ನಮಗೆ ಒಂದು ಮಾರ್ಗದರ್ಶನ ನೀಡಿ ಒಂದು ಅವಕಾಶವನ್ನು ನೀಡಿಕೊಟ್ಟಿದ್ದಾರೆ. ಈಗ ಈ ಪತ್ರಿಕಾ ದಿನಾಚರಣೆಯಲ್ಲಿ ನನಗೆ ಒಂದು ಈ ಒಂದು ಸಣ್ಣ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ರೋಟರಿ ಕ್ಲಬ್ಬು ಹಾಗೂ ನಮ್ಮ ಪತ್ರಕರ್ತ ಸಂಘದ ಅಧ್ಯಕ್ಷರಿಗೆ ಹಾಗೂ ನಮ್ಮ ಎಲ್ಲ ಗುರು ಹಿರಿಯರಿಗೆ ನಮ್ಮೆಲ್ಲರಿಗೂ ವಂದಿಸಿ ಒಂದು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ತನ್ನ ವೃತ್ತಿ ಜೀವನದಲ್ಲಿ ಏನೆಲ್ಲ ಕಷ್ಟ ಸುಖಗಳು ಇರ್ತವೆ ಅನ್ನೋದನ್ನ ತನ್ನ ಮಾತಿನಲ್ಲಿ ಹೇಳಿದಂಥ ನಮ್ಮ ರೊಟೇರಿಯನ್ ಧರಣೇಶ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಶ್ರೀ ನಂದೀಶ್ ಅವರು, ಜಿಲ್ಲಾ ನಿರ್ದೇಶಕರು, ಕಾರ್ಯನಿರತ ಪತ್ರಕರ್ತ ಪತ್ರಕರ್ತರ ಸಂಘ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಕೇಳ್ಕೊಂತ ಇದ್ದೀನಿ.
ಮೊದಲಿಗೆ ರೋಟರಿ ಕ್ಲಬ್ನ ಎಲ್ಲ ಸದಸ್ಯರಿಗೆ, ಅಧ್ಯಕ್ಷರಿಗೆ ಹಾಗೂ ಪದಾಧಿಕಾರಿಗಳಿಗೆ ಪತ್ರಕರ್ತರನ್ನು ಗುರುತಿಸಿ ಗೌರವಿಸುವಂಥ ಕೆಲಸ ಮಾಡ್ತಿದ್ದೀರಾ. ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಕಾರಣ, ಪತ್ರಕರ್ತರನ್ನ ಎಲ್ಲ ಸಂದರ್ಭಗಳು ಒಂದು ಸಣ್ಣ ಕಾರ್ಯಕ್ರಮ ಆಗಲಿ ಗುರುತಿಸ್ತಾರೆ. ಆದರೆ ಪತ್ರಕರ್ತರ ದಿನಾಚರಣೆಯನ್ನು ಮಾಡಿ ಗುರುತಿಸುವಂಥ ಕೆಲಸನ ಸಂಘ ಸಂಸ್ಥೆಗಳು ಮಾಡ್ತಕ್ಕಂಥದ್ದು ಇದೇ ಮೊದಲು ಬಾರಿ ಅಂತ ನಾನು ಭಾವಿಸ್ತಾ, ಒಂದು ಉತ್ತಮವಾದ ಕೆಲಸವನ್ನು ರೋಟರಿ ಕ್ಲಬ್ ಮಾಡಿದೆ ಅಂತ ಭಾವಿಸ್ತಾ, ಮತ್ತೊಮ್ಮೆ ರೋಟರಿ ಕ್ಲಬ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಈ ಕಾರ್ಯಕ್ರಮದ ಬಗ್ಗೆ ಚಿಕ್ಕದಾಗಿ ಮಾತಾಡಿದಂಥ ನಂದೀಶನ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಮತ್ತೋರ್ವರು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ತಾಲೂಕು ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಮರಾಜ್ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಕೇಳ್ಕೊಂತ ಇದ್ದೀನಿ ಸರ್.
ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ ಪತ್ರಿಕಾ ದಿನಾಚರಣೆಯನ್ನು ಆಚರಿಸುವಂಥ ವಿಶೇಷ ಸಂದರ್ಭ ಮತ್ತು ವಿಶೇಷವಾಗಿ ಕೆಲಸ ಮಾಡ್ತಕ್ಕಂಥ ಸಂಘ, ಕ್ಲಬ್, ಈ ಒಂದು ಕ್ಲಬ್ಬಿನ ಅಧ್ಯಕ್ಷರಾದ ಸಾಸಿ ದೇವರಾಜರವರೇ, ಹಾಗೆ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಹಿರಿಯರು ಆದಂಥ ಮಲ್ಲಿಕಾರ್ಜುನವರೇ, ವೇದಿಕೆ ಮೇಲಿರೆಲ್ಲ ನನ್ನ ಆತ್ಮೀಯ ಬಂಧುಗಳೇ ಹಾಗೂ ಪ್ರಜ್ಞಾವಂತ ಸಭಿಕರೇ, ಇವತ್ತು ಸರ್ಕಾರಕ್ಕೆ ಸಮನಾಗಿ ಸಂಘ ಸಂಸ್ಥೆಗಳು ಕೆಲಸ ಮಾಡ್ತಿವೆ. ಸರ್ಕಾರದಲ್ಲಿ ನೌಕರ ಒಂದು ನಿಗದಿತ ವೇತನವನ್ನು ತಗೊಂಡು ಕೆಲಸ ಮಾಡ್ತಾ ಇದ್ದರೆ, ಯಾವುದೇ ಪ್ರತಿಫಲ ಇಲ್ದಲೇ ಕಾರ್ಯನಿರ್ವಹಿಸುವಂಥ ಕೆಲಸವನ್ನು ಕೂಡ ಸಂಘ ಸಂಸ್ಥೆಗಳು ಅದರಲ್ಲೂ ವಿಶೇಷವಾಗಿ ನಮ್ಮ ತುರುವೇಕೆರೆಯಲ್ಲಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಮೊದಲನೇ ಸ್ಥಾನ ಅಥವಾ ಮತ್ತು ಹೆಚ್ಚಿನ ರೀತಿಯಲ್ಲಿ ಆಸಕ್ತರಾಗಿದ್ದ ರೋಟರಿ ಕ್ಲಬ್ಬು ಮುನ್ನಡೆಯಲ್ಲಿ ನಡೀತಾ ಇದೆ. ಯಾಕೆ ಅಂದರೆ ನೌಕರ ದಿನನಿತ್ಯ ತನ್ನ ಇಂತಿಷ್ಟು ಸಂಬಳ ಮತ್ತು ಇಷ್ಟು ಕೆಲಸ ಅಂತ ಮಾಡಿದ್ರೆ ರೋಟರಿ ಆಗ್ಬೋದು, ಲಯನ್ ಆಗ್ಬೋದು, ಚಿದಂಬರೇಶ್ವರ ಗ್ರಂಥಾಲಯ ಆಗ್ಬೋದು, ಇನ್ನರ್ವಿಲ್ ಆಗ್ಬೋದು, ಅವ್ರು ಸ್ವಂತ ಹಣವನ್ನು ಹಾಕಿಕೊಂಡು ಸರ್ಕಾರಕ್ಕೆ ಸಮನಾಗಿ ಸಮಾಜಕ್ಕೆ ಅನುಕೂಲತವನ್ನು ಮಾಡಿಕೊಡ್ತಾ ಇದ್ದಾರೆ. ಇದು ಒಂದು ರೀತಿಲಿ ಸಮಾಜದ ಅಭಿವೃದ್ಧಿ ಕೆಲಸದಲ್ಲಿ ತನ್ನ ಪಾತ್ರದ ಹಿರಿದನ್ನು ಅದೆಲ್ಲೂ ಹೇಳ್ಕೊಂಡಲೇ ಮಾಡುತ್ತೆ, ಅದು ಮುಖ್ಯ. ಹಾಗಾಗಿ ಅದೇ ರೀತಿ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗದ ಜೊತೆಗೆ ಪತ್ರಿಕಾರಂಗನೂ ಕೂಡ ತನ್ನ ಛಾಪನ್ನು ಯಾವುದೇ ಪ್ರತಿಫಲ ಇಲ್ಲದೇ ಕೂಡ ತನ್ನ ಕಾರ್ಯನಿರ್ವಹಿಸ್ತಾ ಇದೆ. ಇಲ್ಲಿ ಕೇವಲ ಪತ್ರಿಕೆಯರಿಗೆ ಅವ್ರಿಗೆ ಯಾವುದೇ ಸೌಲಭ್ಯನೇ ಇಲ್ಲ, ಸೂರು ಇಲ್ಲ, ಆಸರೆ ಇಲ್ಲ, ಯಾವುದೇ ಒಂದು ಗೌರವದ ಸ್ಥಾನ ಇಲ್ಲದಿದ್ರೂ ಕೂಡ ಅವ್ರು ಎಷ್ಟೊತ್ತಾರಾಗಲಿ, ಎಲ್ಲಾರಾಗಲಿ, ಯಾವಾಗಲಾಗಲಿ ಸಮಯ ಇಲ್ಲ. ಅಂಥ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಪತ್ರಕರ್ತರು ಕೆಲಸ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಿಜಕ್ಕೂ ಕೂಡ ಅದು ವಿಶೇಷವಾದ ಶ್ಲಾಘನೀಯ. ಅಂಥ ಒಂದು ಪ್ರತಿನಿಧಿಗಳಿಗೆ, ಅಂಥ ಕಾರ್ಯಕರ್ತರಿಗೆ ವಿಶೇಷವಾಗಿ ನಮ್ಮ ನೂತನ ಅಧ್ಯಕ್ಷರು ಸಾಸಿಯವರು ಗುರುತಿಸಿ ಒಂದು ಕಾರ್ಯಕ್ರಮ ಇಟ್ಕೊಂಡಿರೋದು ಒಂದು ವಿಶೇಷಣೆ. ಜೊತೆಗೆ A V S A V S ನಮಗೆ ತುಂಬ ಆತ್ಮೀಯರು ಕೂಡ. ಯಾಕೆಂದರೆ ನಮ್ಮ ನಮ್ಮೂರಿನಲ್ಲೇ ಶಾಸಕರಾಗಿದ್ದಾಗ ಯಾವಾಗಲೂ ಅಲ್ಲಿ ಮುನಿಯೂರಿಗೆ ಬರ್ತಿದ್ದರಿಂದ.